ನನ್ನ ಹೆಸರು ಅಮರಾವತಿ, ಹುಲಿಮಂಗಲ ಗ್ರಾಮ ಪಂಚಾಯತಿ ಅಧ್ಯಕ್ಷರು. ನಮ್ಮ ಗ್ರಾಮ ಪಂಚಾಯತಿಯಿಂದ ಎಲ್ಲ ಗ್ರಾಮದ ಸದಸ್ಯರುಗಳು ಮತ್ತು ಉಪಾಧ್ಯಕ್ಷರುಗಳು ಮತ್ತು ಎಲ್ಲ ನಮ್ಮ ಆನೇಕಲ್ ತಾಲೂಕಿನ ಅಧಿಕಾರಿಗಳು, ಅಧಿಕಾರಿ ವರ್ಗದವರು ಎಲ್ಲ ಬಂದು, ಮತ್ತು ಸ್ತ್ರೀಶಕ್ತಿ ಸಂಘದವರು ಮತ್ತು ಮಹಿಳಾ ಸಂಘದವರು ಮತ್ತು ಆಶಾ ವರ್ಕರ್ಗಳು, ಅಂಗನವಾಡಿ ಟೀಚರ್ವರು ಎಲ್ಲರೂ ಬಂದು ಮತ್ತು ಎಲ್ಲ ಗ್ರಾಮಸ್ಥರ ಜನಗಳು ಎಲ್ಲ ಬಂದು ಎಲ್ಲರ ಕುಂದುಕೊರತೆಗಳನ್ನು ಕೇಳ್ಕೊಂಡಿದ್ದಾರೆ ಇವತ್ತಿನ ದಿನ. ಆ ಕುಂದುಕೊರತೆಗಳು ಏನಿದೆ ಅಂತೇಳಿ ನಾವು ಎಲ್ಲ ಹಳ್ಳಿಗೂ ಹೋಗಿ ಎಲ್ಲ ಪರಿಶೀಲನೆ ಮಾಡಿ ಆ ಕುಂದುಕೊರತೆಗಳನ್ನು ಎಲ್ಲ ಕಾರ್ಯರೂಪಕ್ಕೆ ತರ್ತೀವಿ ಅಂತ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ.
2024-25 ವರ್ಗವನ್ನು ಜಮಾ ಖರ್ಚು ವಿವರ. 1/4/2024 ಪ್ರಾಥಮಿಕ ಶುಲ್ಕ 1,01,663 ರೂಪಾಯಿ, 59,092. ಬ್ಯಾಂಕಿನಿಂದ ಬಂದಂಥ ಬಡ್ಡಿ 59,388 ರೂಪಾಯಿ. ಒಟ್ಟು ಜಮಾ 7,85,20,143 ರೂಪಾಯಿ. ಖರ್ಚು: ಸಿಬ್ಬಂದಿ ವೇತನ 31,61,011, ಸಾಗುವಳಿ 93,352. ಗ್ರಾಮ ಪಂಚಾಯತ್ ಗ್ರಾಮದ ರಸ್ತೆ ಬದಿ ನೀರಾವರಿ ನಗರಸಭೆ ರಸ್ತೆ ಹೊರಬರುವ ಕಸ ತ್ಯಾಜ್ಯ ವಿಲೇವಾರಿ ಮಾಡುವ ಜೆಸಿಬಿ ಟ್ರ್ಯಾಕ್ಟರ್ ಹಾಗೂ ಸ್ವಚ್ಛತೆ ಬಾಬ್ತು 8,63,182 ರೂಪಾಯಿ. ಗ್ರಾಮ ಪಂಚಾಯತಿ ಗ್ರಾಮಗಳಲ್ಲಿ ಮನೆ ಮನೆ ಕಸ ಸಂಗ್ರಹಿಸಿ ಬಾಡಿಗೆ ಪಡೆದವರು ಮತ್ತು ಕುಡಿಯುವ ಸರಬರಾಜು ಬಿಲ್ ಪಾವತಿ 66,24,727 ರೂಪಾಯಿ. ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಕುಡಿಯುವ ನೀರಿನ ಪಂಪ್ ಮತ್ತು ದುರಸ್ತಿ ಖರೀದಿ ಪಾವತಿ 29,11,739 ರೂಪಾಯಿ. ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಗ್ರಾಮಗಳ ಹೊಸ ಬೀದಿ ದೀಪ ಮತ್ತು ವಿದ್ಯುತ್ ವರ್ಗಾವಣೆ ಬಾಬ್ತು 24,19,509 ರೂಪಾಯಿ. ಚುನಾವಣಾ ಪ್ರಯುಕ್ತ ಪಂಚಾಯತಿ ವ್ಯಾಪ್ತಿಯ ಮತಗಳ ದುರಸ್ತಿ ಮಾಡಿಸುವ.
2025-26ನೇ ಸಾಲಿನ ಗ್ರಾಮ ಸಭೆಯನ್ನು ನಮ್ಮ ಹುಲಿಮಂಗಲ ಗ್ರಾಮ ಪಂಚಾಯತಿಯ ನೂತನ ಅಧ್ಯಕ್ಷರಾದಂಥ ಅಮರಾವತಿ ರಾಜಪ್ಪ ಅವರ ಅಧ್ಯಕ್ಷತೆಯಲ್ಲಿ ಸುಸೂತ್ರವಾಗಿ ನಡೆದಿದೆ. ಎಲ್ಲ ಗೌರವಾನ್ವಿತ ಸದಸ್ಯರುಗಳು, ಎಲ್ಲ ಸಾರ್ವಜನಿಕರು, ಎಲ್ಲ ಗ್ರಾಮಗಳ ಗ್ರಾಮಸ್ಥರು ಭಾಗವಹಿಸಿ ತಮ್ಮ ತಮ್ಮ ಕುಂದುಕೊರತೆಗಳ ಬಗ್ಗೆ ಈ ಗ್ರಾಮ ಸಭೆಯಲ್ಲಿ ಸುಸೂತ್ರವಾಗಿ ಚರ್ಚೆ ಮಾಡಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆದರೆ ನಾವು ಇವತ್ತಿಗೆ 25 ದಿವಸ ಆಯಿತು ಅಧ್ಯಕ್ಷರಾಗಿ ಅಮರಾವತಿ ರಾಜಪ್ಪ ಅವರು. 25 ದಿನದಲ್ಲಿ ಶಿಕಾರಿಪಾಳ್ಯದಲ್ಲಿ ನೀರಿನ ಸಮಸ್ಯೆ ತುಂಬ ತೊಂದರೆ ಇತ್ತು.
2 ರೀ ಬೋರು, 2 ಹೊಸ ಬೋರು ಹಾಕಿ ನೀರನ್ನು ವ್ಯವಸ್ಥೆ ಮಾಡಿದ್ದೇವೆ. ಮತ್ತು ಎಲ್ಲಿ ಸರ್ಕಲಲ್ಲಿ ಕಳ್ಳತನಗಳು ಹೆಚ್ಚಾಗಿತ್ತು ನೈಟ್ ಹೊತ್ತು, 4 ಕಡೆ ಸರ್ಕಲ್ಗಳಲ್ಲಿ 4-4 ಕ್ಯಾಮ್ರಾಗಳನ್ನು ಅಳವಡಿಸಿ ಆ ಒಂದು ಶಿಕಾರಿಪಾಳ್ಯ ಗ್ರಾಮದಲ್ಲಿ ಎಲ್ಲ ಒಂದು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಮಾರ್ಗನಹಳ್ಳಿ ಶಾಲೆಯಲ್ಲಿ ಕಳ್ಳತನ ಆಗಿತ್ತು, ಅಲ್ಲಿ ಕ್ಯಾಮ್ರಾ ಮತ್ತು ಹಂಸನ್ನು ಹಾಕಿ ಅಲ್ಲಿ ಅಪಘಾತ ಆಗೋದನ್ನು ತಡೆಗಟ್ಟಿದ್ದೇವೆ. ಮತ್ತು ಕ್ಯಾಲಸನಹಳ್ಳಿಯಿಂದ ನಂಜಾಪುರ ಕ್ರಾಸ್ ಗಂಟ ದಿನಕ್ಕೆ ಒಂದು ಅಪಘಾತ ಸಂಭವಿಸ್ತಾ ಇತ್ತು. ಅದನ್ನು ನಮ್ಮ ನೂತನ ಅಧ್ಯಕ್ಷತೆಯಲ್ಲಿ ಹಂಪ್ಸ್ಗಳನ್ನು ಹಾಕಿ ಅದಕ್ಕೆ ಒಳ್ಳೆಯ ಅವಕಾಶವನ್ನು ಮಾಡಿ ಆ ಅಪಘಾತ ಆಗೋದನ್ನು ತಡೆಗಟ್ಟಿದ್ದೇವೆ. ಪೋಡು ಗ್ರಾಮದಲ್ಲಿ ಒಂದು ಬೋರನ್ನು ಹಾಕಿ ಒಳ್ಳೆ ನೀರು ಸಿಕ್ಕಿದೆ, ಪೋಡು ಗ್ರಾಮದ ಜನರಿಗೆ ಒಂದು ಇದಾಗಿದೆ. ಮತ್ತು ಅಲ್ಲಿ ಕೆಲವು ಇನ್ನೂ ಸಣ್ಣ ಪಣ್ಣ ಕೆಲಸ ಕಾರ್ಯಗಳಿತ್ತು, ಅದನ್ನೆಲ್ಲ ನಾವು ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಮತ್ತು ಕೆಲವು ಒತ್ತುವರಿಗಳು ಏನು ಕಮರ್ಷಿಯಲ್ ಮಾಡ್ತಾ ಇದ್ರು, ಆ ಒಂದು ಕೆಲಸಗಳೆಲ್ಲನೂ ನಮ್ಮ ರವಿ ಮತ್ತು ಮುನೀರಪ್ಪ ಮತ್ತು ನಮ್ಮ ಬಾಬು ಅವರನ್ನ ಜೊತೆಗೂಡಿಸಿ PDO ಅವರನ್ನು ಕರ್ಕೊಂಡೋಗಿ ಮಾಜರ್ ಮಾಡಿ ಅದನ್ನು ತಡೆಗಟ್ಟಿದ್ದೀವಿ. ಇನ್ನು ಹಲವಾರು ಹುಲ್ಮಂಗಲದಲ್ಲಿ ಈಗ ಒಂದು ಬೋರನ್ನು ಕೊರೆಯುತ್ತಿದ್ದಾರೆ ಮತ್ತು ಹುಲಿಮಂಗಲ ದಿಣ್ಣೆಯಲ್ಲಿ ಒಂದು ಬೋರನ್ನು ಹಾಕಿದ್ದೀವಿ ಮತ್ತು ಚರಂಡಿ ವ್ಯವಸ್ಥೆಗೆ ಕೆಲಸಗಳನ್ನು ಮಾಡಿದ್ದೀವಿ. 25 ದಿನದಲ್ಲಿ ಪ್ರತಿ ಗ್ರಾಮದಲ್ಲಿ ಸತತವಾಗಿ ಬೆಳಗ್ಗೆ ಸಂಜೆ ರಾತ್ರಿ ನಾವು ಸತತವಾಗಿ ಓಡಾಡಿ ಏನು ಸಮಸ್ಯೆ ಇದೆ, ಏನು ಕುಂದುಕೊರತೆ ಇದೆ ನಿಮ್ಮ ಅಂತೇಳಿ ಚರ್ಚೆ ಮಾಡಿ ಗ್ರಾಮಸ್ಥರಲ್ಲಿ ಆ ಗ್ರಾಮದ ಸದಸ್ಯರ ಸಮ್ಮುಖದಲ್ಲಿ ಕೆಲಸಗಳನ್ನು ಮಾಡ್ತಾ ಇದ್ದೇವೆ. ಇನ್ನು ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ನಮ್ಮ ಹುಲಿಮಂಗಲ ಪಂಚಾಯತ್ ಎಲ್ಲ ಗ್ರಾಮಗಳಿಗೂ ಒಂದು ನೀರಿನ ವ್ಯವಸ್ಥೆಯನ್ನು ಒದಗಿಸ್ಕೊಡೋದಕ್ಕೆ ನಾವು ಪ್ರಯತ್ನ ಮಾಡಿ ಅದನ್ನು ಮಾಡೇ ಮಾಡ್ತೇವೆ. ಮತ್ತು ಯಾವ ಗ್ರಾಮದಲ್ಲಿ ಮಶಾಣ ಇರ್ಬೋದು ಮತ್ತು ಇನ್ನೊಂದು ಇರ್ಬೋದು, ಜನಕ್ಕೆ ಎಲ್ಲಿ ನಾವು ಸತ್ತಾಗ ಮಾಡೋಕ್ಕೆ ಮಣ್ಣು ಮಾಡೋಕ್ಕೆ ತೊಂದರೆ ಇಲ್ಲ, ಅದನ್ನು ಈಗ ಆಲ್ರೆಡಿ ತಹಸೀಲ್ದಾರ್ಗೆ ಮನವಿ ಕೊಟ್ಟಿದ್ದೀವಿ. ಅದನ್ನು ಗ್ರಾಮ ಸಭೆ ಆದಮೇಲೆ ಹೋಗಿ ಅದನ್ನು ಮಾಡಿ ಪ್ರತಿ ಗ್ರಾಮದಲ್ಲಿ ಎಲ್ಲಿ ಜಾಗ ಇಲ್ಲ ಜಾಗ ಇರೋ ಕಡೆ ಒದಗಿಸಿ ಅವರಿಗೆ ಮಶಾಣಗಳನ್ನು ಮಾಡಿಕೊಡೋದಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ನಿವೇಶನ ವಿಷಯ ಬಂತು, ಆಗಲೇ ನಿವೇಶನ ಆಗಲ್ಲ ಅಂತ ಗೊತ್ತಿದೆ. ಅದಕ್ಕೆ ಅಪಾರ್ಟ್ಮೆಂಟ್ ಮಾಡ್ತಾರೆ, ಅಪಾರ್ಟ್ಮೆಂಟ್ ಪ್ಲಾಟ್ ಅಂತ ಕೊಡ್ತಾರೆ. ಪ್ಲಾಟ್ ಮುಖಾಂತರವಾಗಿ ಆ ಯಾರು ಫಲಾನುಭವಿಗಳಿದ್ದಾರೆ ಅವ್ರ ಕಡೆಯಿಂದ ಸರ್ಕಾರಕ್ಕೆ ಇಷ್ಟು ಅಂತ ಏನು ವಂತಿಕೆ ಅಂತ ಮಾಡ್ತಾರೆ, ಆ ವಂತಿಕೆ ಕಟ್ಟಿ ಪ್ಲಾಟ್ಗಳನ್ನು ವಿತರಣೆ ಮಾಡೋದಕ್ಕೆ ಸರ್ಕಾರ ಮುಂದೆ ಬಂದಿದೆ. ಈಗ ಪಂಚಾಯತಿಯಿಂದ ಬಂದು 25 ದಿನದಲ್ಲಿ ನಾವು ಇಷ್ಟೊಂದು ಕೆಲಸ ಕಾರ್ಯಗಳನ್ನು ಕಾರ್ಯನಿರತವಾಗಿ ಸತತವಾಗಿ ಶ್ರಮಪಟ್ಟು ಎಲ್ಲ ಸದಸ್ಯರ ಸಹಕಾರ, ಗ್ರಾಮಸ್ಥರ ಸಹಕಾರ, ಬೆಂಬಲವನ್ನು ಪಡೆದು ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ನಮಗೆ ಎಲ್ಲ ಗ್ರಾಮಸ್ಥರ ಸಹಕಾರ, ಎಲ್ಲ ಸದಸ್ಯರ ಪ್ರೋತ್ಸಾಹ ನಮ್ಮ ಜೊತೆಯಲ್ಲಿ ಎಲ್ಲರೂ ಕೊಟ್ಟು ಮುಂದೆ ಇನ್ನೂ ಹೆಚ್ಚಿನ ದಿನಗಳಲ್ಲಿ ಕೆಲಸಗಳನ್ನು ಮಾಡೋದಕ್ಕೆ, ಇರುವಷ್ಟು ಸಮಯದಲ್ಲಿ ಕೆಲಸಗಳು ಮಾಡೋದಕ್ಕೆ ಅವಕಾಶ ಮಾಡಿಕೊಡಲಿ. ಎಲ್ಲರಿಗೂ ಒಳ್ಳೆ ಕೆಲಸಗಳನ್ನು ಮಾಡಿ ಒಳ್ಳೆ ಅಭಿವೃದ್ಧಿಯನ್ನು ಮಾಡಿ ಮಾದರಿ ಪಂಚಾಯತಿ ಮಾಡೋದಕ್ಕೆ ನಾವು ಶ್ರಮ ಪಡ್ತೇವೆ ಅಂತೇಳಿ ತಿಳಿಸ್ತಾ ಈ ಮಾತನ್ನು ಮುಗಿಸ್ತಾವೆ. ಜೈ ಹಿಂದ್, ಜೈ ಭಾರತ್ ಮಾತೆ.
ಸಭೆ ನಡೆದಿದ್ದು, ಗ್ರಾಮ ಸಭೆಯಲ್ಲಿ ಹೋದ ಗ್ರಾಮ ಸಭೆಯಲ್ಲಿ ಅಧ್ಯಕ್ಷರಾದಂಥ ಪಿಳ್ಳಮ್ಮನವರು ತುಂಬ ಎಲ್ಲ ಹಳ್ಳಿಗಳಲ್ಲಿ ಮೂಲಸೌಕರ್ಯಗಳನ್ನು ಕೊಟ್ಟು ನಮ್ಮ ಆತ್ಮ ಸ್ನೇಹಿತರಾದಂಥ ಗಜೇಂದ್ರ ಅವರು ಜೊತೆಗೂಡಿ ಒಳ್ಳೆ ಶಿಕಾರ್ಪಾಳ್ಯಕ್ಕೆ ನೀರಿನ ಸೌಕರ್ಯ ಹಾಗೂ ಇಡೀ 10 ಹಳ್ಳಿ ಗ್ರಾಮಗಳನ್ನು ಸುಧಾರಿಸಿ ಒಳ್ಳೆಯ ಕೆಲಸ ಮಾಡಿದರೆ. ಈಗ ಹೊಸ ಅಧ್ಯಕ್ಷರು ಮೊದಲನೇ ಸುತ್ತಿನ ಗ್ರಾಮ ಸಭೆ ನಡೆದಿದೆ. ಈ ಹೋದ ವರ್ಷ ಒಂದು 8ರಿಂದ ಒಂದು 9 ಕೋಟಿ ಅನುಮೋದನೆ ಮಾಡಿದ್ರಿ ಬಜೆಟು. ಈ ಬಾರಿ ಒಂದು 10 ಕೋಟಿ ಅನುಮೋದನೆ ಮಾಡಿದ್ದೀರಿ. ಎಲ್ಲ ಹಳ್ಳಿಗೂ ಸಿಗಲಿ ಅಂತ ಶುಭ ಕೋರ್ತೇನೆ.
ಸ್ನೇಹಿತರಾದಂಥ ರಾಮಾಂಜಿ ಅವರು ಹೇಳಿದಾಗೆ 25-26 25 ಸಾಲಿನ ಗ್ರಾಮ ಸಭೆ ಇವತ್ತು ಯಶಸ್ವಿಯಾಗಿ ನಡೀತು. ಹೊಸ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಈಗ ಹಿಂದಿನ ಗ್ರಾಮ ಸಭೆ, ಹಿಂದಿನ ನಮ್ಮ ಏನು ವರ್ಗ ಒಂದು 16ನೇ 15ನೇ ಹಣಕಾಸಿನ ಯೋಜನೆಯಡಿಯಲ್ಲಿ ಎಲ್ಲ ಕಾಮಗಾರಿಗಳು ಪೂರ್ಣ ಆಗಿರ್ತೈತೆ. ಆದರೆ ಏನು ಸಂದಾಯ ಕಾಂಟ್ರಾಕ್ಟರ್ ಸೇರ್ಬೇಕಾಯ್ತು ಅದೆಲ್ಲ ಸೇರುತ್ತೆ. ಈಗ ಈ ಬಾರಿಗೆ ಒಂದು 10 ಕೋಟಿ ರೂಪಾಯಿ ಆಕ್ಷನ್ ಪ್ಲಾನ್ ವರ್ಗ ಒಂದರಲ್ಲಿ ಮಾಡಬೇಕು ಅಂತ ಅನುಮೋದನೆಯನ್ನು ಪಡ್ಕೊಂಡಿದ್ದೀವಿ. 16ನೇ ಹಣಕಾಸಿನ ಯೋಜನೆಯಲ್ಲಿ ಸರ್ಕಾರದಿಂದ 80ರಿಂದ 1 ಕೋಟಿ ರೂಪಾಯಿ ಬರ್ಬೋದು, 80 ಲಕ್ಷದಿಂದ 1 ಕೋಟಿ ರೂಪಾಯಿ ಬರ್ಬೋದು. ಈ ಎಲ್ಲವನ್ನು ಇಟ್ಕೊಂಡು ಹತ್ತೂರು ಗ್ರಾಮಗಳಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನು ಆಯ್ಕೊಂಡು ಪರಿಹಾರ ಮಾಡೋದಕ್ಕೆ ಪಂಚಾಯಿತಿ ಶ್ರಮ ಪಡುತ್ತೆ, ಕಷ್ಟಪಡುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇರ್ತಕ್ಕಂಥ ಸಮಸ್ಯೆ ಈಗ ವಿರಳ, ಆ ವಿರಳದಲ್ಲಿ ಇರ್ತಕ್ಕಂಥದ್ದನ್ನ ಸಮಸ್ಯೆಗಳನ್ನು ಕೈಗೆತ್ಕೊಂಡು ಮುಂದಿನ ಆಕ್ಷನ್ ಪ್ಲಾನಲ್ಲಿ ಇವೆಲ್ಲ ಆಕ್ಷನ್ ಕಾಮಗಾರಿಗಳನ್ನು ಬರೆದು ಕೆಲಸ ಮಾಡ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸಭೆಯಲ್ಲಿ ಸಾಕಷ್ಟು ಸಮಸ್ಯೆಗಳಿರ್ತವೆ ಸರ್. ತಾವು ಅಧ್ಯಕ್ಷ ಆಗಿದ್ರು ಕೂಡ ಇದೇ ತರ ಸಮಸ್ಯೆ ಕಾಣ್ತಾ ಇದ್ವಿ.
ಸಮಸ್ಯೆಗಳು ಬರ್ತಾ ಇರ್ತವೆ, ಹೋಗ್ತಾ ಇರ್ತವೆ. ಈಗ ರೆವಿನ್ಯೂ ಲೇಔಟ್ಸು ಹುಲಿಮಂಗಲ ಗ್ರಾಮ ಪಂಚಾಯತಿಯಲ್ಲಿ ಹೇಳಿ ಕೇಳಿ ರೆವಿನ್ಯೂ ಲೇಔಟ್ಸು ತುಂಬ ಅತಿ ಹೆಚ್ಚು ಇರೋದ್ರಿಂದ ಅದಕ್ಕೆ ಬೇಕಾಗಿರ್ತಕ್ಕಂಥ ಬೇಸಿಕ್ ನೀಡ್ಸಿನ ಪಂಚಾಯತಿ ಕೊಡೋದು ತುಂಬ ಕಷ್ಟ ಇದೆ. ಹಾಗಾಗಿನೇ ಈಗ ಸರ್ಕಾರ ಏನು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಏನು ಗ್ರೇಟರ್ ಬೆಂಗಳೂರು ಅದರ ಅಂಡರಲ್ಲಿ ಏನು BBMP ಮಾಡಬೇಕು ಅಥವಾ ಪಂಚಾಯತಿಗಳನ್ನ ಅಪ್ಗ್ರೇಡ್ ಮಾಡಬೇಕು ಅಂತ ಏನು ಹೇಳ್ತಾ ಇದೆ, ಅದಾದರೆ ಉತ್ತಮ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಅದಾಯಿತು ಅಂದರೆ ನಮಗೆಲ್ಲ ಬೇಸಿಕ್ ನೀಡ್ಸು ಎಲ್ಲ ಲೇಔಟ್ಗಳಿಗೆಲ್ಲ ಕೊಡ್ಬೋದು. ಈಗ ಇರ್ತಕ್ಕಂಥದ್ದು ಪಂಚಾಯತಿಯಲ್ಲಿ ಏನಪ್ಪ ಅಂತಂದರೆ ಅನುದಾನ ಕಡಿಮೆ. ನಮಗೆ ಈಗ ಪಂಚಾಯತಿಯಲ್ಲಿ ಟ್ಯಾಕ್ಸ್ ಬರ್ತಕ್ಕಂಥದ್ದು ಬರೀ BDA BMRD BDA layouts ಅಪಾರ್ಟ್ಮೆಂಟ್ಸಿಂದ ಮಾತ್ರ ಬರ್ತಕ್ಕಂಥದ್ದು. ಬೇರೆ ಯಾವುದು ಸರ್ಕಾರನೇ ಈಗ ಅದು ಟ್ಯಾಕ್ಸ್ ತಗೋಬಾರ್ದು ಅಂತ ಆದೇಶ ಇರೋದ್ರಿಂದ ನಾವು ಯಾವ ಟ್ಯಾಕ್ಸನ್ನು ತಗೊಳ್ಳಲ್ಲ. ಆದರೂ ಸಹ ನಾವು ಅವರಿಗೆ ಬೇಸಿಕ್ ನೀಡ್ಸನ್ನು ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಬೇಸಿಕ್ ನೀಡ್ಸನ್ನು ಎಲ್ಲ ಲೇಔಟ್ಗಳಿಗೂ ಸಹ ಕೊಡ್ತಾ ಇದ್ದಾರೆ. ನೀರು, ಲೈಟು, ಮೋರಿ, ರೋಡು ಆಲ್ಮೋಸ್ಟ್ 80 ಭಾಗ ಪಂಚಾಯತಿ 10 ಊರುಗಳಲ್ಲಿ ಪೂರ್ಣಗೊಂಡಿರ್ತೈತೆ. ಇನ್ನು 20 ಭಾಗ ಇದೆ. ಈಗ ಏನು ನಾವು ಸರ್ವೆ ಮಾಡಿ ಕಳಿಸಿದ್ದೀವಿ ಸರ್ಕಾರಕ್ಕೆ 11B ಮಾಡೋದಕ್ಕೆ, ಅದು ಒಂದು ಏನಾದರೂ ಸರ್ಕಾರ ಅನುಷ್ಠಾನ ಮಾಡಿಬಿಟ್ರೆ ಈಗ ಅದು ಬರಬೇಕು ನಮಗೆ. ಅದು ಬಂತು ಅಂದರೆ ಇನ್ನೊಂದು 10-15 ಕೋಟಿ ನಮಗೆ ಲೇಔಟ್ಸ್ಗಳಿಂದ ಬರೋ ಚಾನ್ಸ್, ರೆವಿನ್ಯೂಯಿಂದ ಬರೋ ರೆವಿನ್ಯೂ ಬರುತ್ತೆ. ಅದು ಬಂತು ಅಂದರೆ ಮಾಡ್ಬೋದೇನೋ. ಅದ್ರ ಮಧ್ಯದಲ್ಲಿ ಏನು ಗ್ರೇಟರ್ ಬೆಂಗಳೂರು ಆಗುತ್ತಾ, BBMP ಆಗುತ್ತಾ, ಅಥವಾ ಪಂಚಾಯತಿಗಳನ್ನು ಅಪ್ಗ್ರೇಡ್ ಮಾಡ್ತಾರಾ, ಯಾವುದಕ್ಕೆ ಅಪ್ಗ್ರೇಡ್ ಮಾಡ್ತಾರೋ ಗೊತ್ತಿಲ್ಲ. ಮುಂದಿನ ದಿನಗಳಲ್ಲಿ ಅದಾಯಿತು ಅಂತಂದರೆ ನಮಗೆ ಒಳ್ಳೆಯದು. ಸಮಸ್ಯೆಗಳು ಇದಾವೆ, ಬರ್ತಾ ಇರ್ತವೆ, ಹೋಗ್ತಾ ಇದ್ದಾವೆ. ನಾವು ಸಮಸ್ಯೆಗಳು ಬೇಕಾದಷ್ಟು ಪರಿಹಾರ ಮಾಡ್ತೇವೆ. ಪಂಚಾಯತಿ ಲಿಮಿಟ್ಸಲ್ಲಿ ಪರಿಹಾರ ಮಾಡ್ತಕ್ಕಂಥ ಒಂದು ಹುಲಿಮಂಗಲ ಗ್ರಾಮ ಪಂಚಾಯತಿ ಲಿಮಿಟ್ಸ್ ಕಳ್ಕೊಂಡಿದೆ. ಈಗ ಇದು ಅಪ್ಗ್ರೇಡ್ ಆಗಬೇಕು, ಇಲ್ಲ BBMP ಆಗಬೇಕು.
ಗ್ರಾಮ ಠಾಣಾ ಖಾತೆಗಳಾಗ್ತಾ ಇಲ್ಲ.
ಗ್ರಾಮ ಠಾಣಾ ಖಾತೆಗಳಾಗ್ತಾ ಇದೆ, ಮಿಕ್ಕಿದ ಖಾತೆಗಳಾಗ್ತಾ ಇಲ್ಲ. ಗ್ರಾಮ ಠಾಣಾ ಖಾತೆ BMRD BDA ಏನಿದೆ ಆ ಖಾತೆಗಳಾಗ್ತಾ ಇದೆ, ಮಿಕ್ಕಿದ ಖಾತೆಗಳಾಗ್ತಾ ಇದೆ. ಸರ್ಕಾರದ ಆದೇಶ ಇರೋದ್ರಿಂದ ನಾವೇನು ಮಾಡೋದಕ್ಕಾಗ್ತಾ ಇಲ್ಲ. ಗ್ರಾಮ ಠಾಣಾ ಖಾತೆ ಆಗ್ತಾ ಇದೆ. ಕಾನಿಷ್ಮಾರಿ ಏನಿದೆಯೋ ಅದು ಸ್ವಚ್ಛವಾಗಿ ಆಗ್ತಾ ಇದೆ ಕೆಲಸ.
Okay sir, thank you.
ಮತ್ತೆ ಇನ್ನೊಂದು ಸರ್ಕಾರಿ ಜಾಗದಲ್ಲಿ ಸಾಯಿಬಾಬಾ ಟೆಂಪಲ್ ಅದು ಏನಾಯ್ತು ಸರ್?
ಅದನ್ನ ನಮ್ಮ ಪಿಳ್ಳಮ್ಮನವರ ಅವಧಿಯಲ್ಲಿ ನಾವು ಅದನ್ನ ತುಂಬ ಸಾರ್ವಜನಿಕರ ಗಮನ ಸೆಳೆದಿದ್ವಿ, ತಾಲೂಕು ಆಡಳಿತ ಜಿಲ್ಲಾಡಳಿತ ಗಮನವನ್ನು ಸೆಳೆದಿದ್ವಿ ನಾವು. ಅದು ಆಲ್ಮೋಸ್ಟ್ ಹತ್ರದಲ್ಲಿದೆ. ಅವರು ಸುಮ್ಮನೆ ಕೊಕ್ಕೆಗಳು ಹಾಕ್ಕೊಂಡು ಅವ್ರೇನು ದುಡ್ಡು ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಇವತ್ತು ಅದನ್ನೇ ಮಾಡ್ತಾ ಇದ್ದಾರೆ. ನಾವು ಏನು ರೆಸಲ್ಯೂಷನ್ ಮಾಡಬೇಕು, ತಾಲೂಕು ಆಡಳಿತಕ್ಕೆ ಕೊಟ್ಟಿದ್ದೀವಿ, ಇನ್ಸ್ಪೆಕ್ಷನ್ ಮಾಡಿಸಿದ್ವಿ, ತಹಶೀಲ್ದಾರ್ ಬಂದಿದ್ದಾರೆ, ಅವ್ರಿಗೆ ವಾರ್ನಿಂಗನ್ನು ಕೊಟ್ಟಿದ್ರು, ಖಾಲಿ ಮಾಡ್ಕೊಂಡು ಹೋಗ್ಬೇಕು ನೀವು ಅಂತೇಳಿ. ಆದರೆ ಅದು ಏನಪ್ಪ ಅಂದರೆ ಕಾಣದ ಕೈಗಳು ಸ್ವಲ್ಪ ಅಲ್ಲಿ ಕೆಲಸ ಮಾಡ್ತಾ ಇದೆ. ಇನ್ನೂ ಅವ್ರು ತಿನ್ನೋದು ಋಣ ಇದೆಯೋ ಸಾಯಿಬಾಬಾ ಅವ್ರಿಗೆ ಸಹಾಯ ಮಾಡ್ತಾ ಇರೋದು, ಪಂಚಾಯತಿಗೆ ಮಾಡ್ತಾ ಇಲ್ಲ. ಅದು ನಮ್ಮ ಪಂಚಾಯತಿಗೆ ಬಂತು ಅಂದರೆ ಆ ಹಣನ ಏನಾಗುತ್ತೆ ಅಂದರೆ ಸಾರ್ವಜನಿಕರಿಗೆ ನಾವು ವಿನಿಯೋಗಿಸ್ತೀವಿ, ಅದು ನಾವು ತಗೊಳ್ಳೋದಕ್ಕಾಗಲ್ಲ. ತಹಶೀಲ್ದಾರ್ ತಗೊಂಡು ಏನು ಮಾಡ್ತಾರೋ ಗೊತ್ತಿರ್ಬೇಕು, ಹೌದು ಅಧೀನದಲ್ಲಿ ಇಟ್ಕೊಳ್ತಾರೋ ಅಥವಾ ನಮ್ಮ ಅಧೀನಕ್ಕೆ ಕೊಡ್ತಾರೋ ಗೊತ್ತಿಲ್ಲ. ಅದು ಮುಂದಿನ ದಿನಗಳಲ್ಲಿ ಹೋರಾಟ ಮಾಡಬೇಕು. ಸಾರ್ವಜನಿಕರಿಗೆಲ್ಲ ಗೊತ್ತಿದೆ, ಗಮನಿಸ್ತಾ ಇದ್ದಾರೆ, ಅಧಿಕಾರಿಗಳು ಗಮನಿಸ್ತಾ ಇದ್ದಾರೆ. ಒಂದಲ್ಲ ಒಂದಿನ ಅತಿ ಶೀಘ್ರದಲ್ಲಿ ಅದಕ್ಕೆ ಒಂದು ವ್ಯವಸ್ಥೆ ಆಗುತ್ತೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ನೀವು ಅಧ್ಯಕ್ಷರಾಗಿದ್ದ ಕಾಲಾವಧಿಯಲ್ಲಿ ಸಾಕಷ್ಟು ಜನಪರ ಅಭಿವೃದ್ಧಿ ಕೆಲಸಗಳಾಯಿತು.
ಮಾಡಿದೀವ್ರಿ, ಇನ್ನೂ ಅತಿ ಹೆಚ್ಚು ಈಗಿರ್ತಕ್ಕಂಥ ಅಧ್ಯಕ್ಷರು ಇನ್ನೂ ಅತಿ ಹೆಚ್ಚು ಮಾಡಲಿ ಅಂತ ಆಶಿಸ್ತೀನಿ ನಾನು. ಈಗ ನಾವು ನಮ್ದು ಆಡಳಿತ ಒಂದು ರೀತಿ, ಅವ್ರದ್ದು ಆಡಳಿತ ಒಂದು ರೀತಿ. ನಮ್ಮ ಆಡಳಿತದಲ್ಲಿ ನೀರಿನ ಸಮಸ್ಯೆ ಇತ್ತು, ಹಾಗಾಗಿ ನಾವು ಸ್ವಂತ ಅಧ್ಯಕ್ಷರ ಹೇಳಿಕೆ ಮೇರೆಗೆ ನಾನು ಸದಸ್ಯನಾದ ನಾನು ನಮ್ಮ ಸ್ವಂತ ಅನುದಾನದಿಂದ ಒಂದು ಟ್ರ್ಯಾಕ್ಟರ್ನ ನಾವು 20-22 ತಿಂಗಳಿಂದ ಕೊಟ್ಟಿದ್ದೀವಿ. ಈಗಲೂ ಅದು ಏನು ನಾವು ಈಗ ಅಧ್ಯಕ್ಷರಲ್ಲ, ನನಗೆ ಸದಸ್ಯ ನಮ್ಮ ಅಕ್ಕನ ಅವರು ಈಗ ಸದಸ್ಯರಾಗಿದ್ದಾರೆ, ಮಾಜಿ ಅಧ್ಯಕ್ಷರವರು. ಈಗಿರೋ ಸಮಯದಲ್ಲೂ ಸಹ ನಾವು ವಾರದಲ್ಲಿ ಕಂಟಿನ್ಯೂ 7 ದಿನನೂ ನಾವು ಟ್ರ್ಯಾಕ್ಟರ್ನ ಓಡಿಸ್ತಾ ಇದ್ದೀವಿ ಸಾರ್ವಜನಿಕರಿಗೆ. ಅದು ಮೀಸಲಿಟ್ಟಿದ್ದೀವಿ. ಅದು ಇನ್ನು ಮುಂದಿನ ದಿನ ಹೋಗ್ತದೆ. ನಮ್ಮ ಅವಧಿಯಲ್ಲಿ ಈಗ ನೋಡಿ ನಮ್ಮ ಮಾರ್ಗೊಂಡಳ್ಳಿ ಮತ್ತು ಶಿಕಾರಿಪಳ್ಳಿಕ್ಕೆ ನಮ್ಮ ಅವಧಿಯಲ್ಲಿ ವಿಶೇಷವಾದಂಥ ಕೆಲಸಗಳೇನಪ್ಪ ಅಂದರೆ ಅಂಬೇಡ್ಕರ್ ಭವನ ಇರಲಿಲ್ಲ ನಮಗೆ ಪಂಚಾಯಿತಿಯಲ್ಲಿ. ಮೊಟ್ಟ ಮೊದಲಿಗರು ನಾವು 1.75 ಎಕರೆನ ನಾವು DC ಕಡೆಯಿಂದ ನಾವು ಆದೇಶ ಮಾಡ್ಕೊಂಡಿದ್ದೀವಿ. ಹಾಗೆ ಸಾರ್ವಜನಿಕ ಆಸ್ಪತ್ರೆಯನ್ನು ಮಾಡ್ಕೊಂಡಿದ್ದೀವಿ ನಾವು. ಮತ್ತು ವೆಟರ್ನರಿ ಹಾಸ್ಪಿಟ್ಲಿಗೆ ಅರ್ಧ ಎಕರೆ ಮಾಡ್ಕೊಂಡಿದ್ದೀವಿ. ಭಾಳ ಮುಖ್ಯ ಅತಿ ಜರೂರು ಅಂತಂದರೆ ಮಾರ್ಗೊಂಡಳ್ಳಿ ಮತ್ತು ಶಿಕಾರಿಪಾಳ್ಯಕ್ಕೆ ನಮ್ಮದು ಜೋಡಿ ಗ್ರಾಮ ಆಗಿರೋದ್ರಿಂದ ನಮ್ಮದು ಒಂದು ಹಾಸ್ಪಿಟ್ಲು ನಮಗೆ ಬೇಕಾಗಿತ್ತು. ಹಾಸ್ಪಿಟ್ಲು ಮತ್ತು ಸ್ಮಶಾನ ಬೇಕಾಗಿತ್ತು ನಮಗೆ. ಆ ಸ್ಮಶಾನಕ್ಕೆ ನಾವು DC ಆದೇಶವನ್ನು ಪಡ್ಕೊಂಡಿದ್ದೀವಿ. ಅದಕ್ಕೆ ಕಾಣದ ಕೈಗಳು ಅನೇಕ ಅರ್ಜಿಗಳನ್ನು ಹಾಕಿದ್ದಾರೆ, ಕೊಡಬಾರ್ದು ಇವರಿಗೆ, ಕೊಡಬಾರ್ದು ಇವರಿಗೆ ಅಂತ. ಕೆಲವು ಖಾಸಗಿ ಕಲ್ಯಾಣ ಮಂಟಪಗಳ ಜೊತೆ ಕೈ ಜೋಡಿಸ್ಕೊಂಡು ಕೆಲವರು ಕಾಣದ ಕೈಗಳು ಅಬ್ಜೆಕ್ಷನ್ಸ್ ಹಾಕ್ಕೊಂಡು ಅರ್ಜಿಗಳು ಹಾಕ್ಕೊಂಡು ಬಂದಿದ್ದಾರೆ. ಈ ವಾರ ಅಥವಾ ಬರೋ ವಾರದಲ್ಲಿ ನಮ್ಗೆ ಅದನ್ನು ಹ್ಯಾಂಡ್ ಓವರ್ ಆಗ್ತಾ ಇದೆ. ಹ್ಯಾಂಡ್ ಓವರ್ ಆಯಿತು ಅಂತಂದರೆ ನಮ್ಮ ಹಿರಿಮೆ ಏನಪ್ಪ ಅಂದರೆ ನಮ್ಮ ಅಧ್ಯಕ್ಷಗಿರಿಯಲ್ಲಿ ಸುಮಾರು 4ರಿಂದ 5 ಎಕರೆ ನಾವು ಪಂಚಾಯಿತಿ ಹ್ಯಾಂಡ್ ಓವರ್ಗೆ ನಾವು ತಗೊಳ್ತಾ ಇದ್ದೀವಿ. ನಾವು DC ಆದೇಶ ಮಾಡಿಸ್ಕೊಂಡು ಸುಮಾರು 60ರಿಂದ 70 ಕೋಟಿ ಸಾರ್ವಜನಿಕ ಕೆಳಗೆ ಒಳ್ಳೆ ಕೆಲಸ ಮಾಡಿದ್ದೀವಿ ಅನ್ನೋ ಒಂದು ತೃಪ್ತಿ, ನೀರಲ್ಲಿ ನಾವು ಸಾರ್ವಜನಿಕರಿಗೆ ತೃಪ್ತಿಯನ್ನು ಪಡಿಸಿದ್ದೀವಿ ಅನ್ನೋದು ಒಂದು ತೃಪ್ತಿ. 10 ಗ್ರಾಮಗಳನ್ನು ನಾವು ನಮ್ಮ ಕೈಲಾದಷ್ಟು ಕೆಲಸವನ್ನು ನಾವು ಮಾಡಿದ್ದೀವಿ. ಈಗ ಇರ್ತಕ್ಕಂಥ ಅಧ್ಯಕ್ಷರು ಈ ಆದೇಶಗಳನ್ನು ಮುಂದಕ್ಕೆ ಇಟ್ಕೊಂಡು ಅವರು ಇನ್ನು ಮುಂದಿನ ಸವಾಲುಗಳನ್ನು ಎದುರಿಸ್ತಾ ಇರೋ ಸಮಸ್ಯೆಗಳನ್ನ ಬಗೆಹರಿಸಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಇವತ್ತೇನು ಶ್ರೀಮತಿ ಅಮರಾವತಿ ರಾಜಪ್ಪನವರ ಅಧ್ಯಕ್ಷತೆಯಲ್ಲಿ ಇವತ್ತೇನು ಒಂದು ಗ್ರಾಮ ಸಭೆ ಒಂದು ಸಭೆ ನಡೀತೋ, ಆ ಸಭೆಯಲ್ಲಿ ಏನೆಲ್ಲ ಚರ್ಚೆಗಳಾಯ್ತೋ, ಶಿಕಾರಿಪಳ್ಳಿ ಸಮಸ್ಯೆ ಆಗಿರ್ಬೋದು, ಮತ್ತೆ ಈ ಕೋಡು ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು, ವಿನಾಯಕ ಲೇಔಟ್ ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು, ಸಭೆಯಲ್ಲಿ ಏನೆಲ್ಲ ಒಂದು ಚರ್ಚೆ ಆಯಿತು. ಆರೋಗ್ಯದ ಇರಬಹುದು, ಆರೋಗ್ಯದ ಇಲಾಖೆ ಇರ್ಬೋದು, ಸಮಾಜ ಕಲ್ಯಾಣಕ್ಕೆ ಇರ್ಬೋದು, ರೇಷ್ಮೆ ಇಲಾಖೆ ಇರ್ಬೋದು, ಮತ್ತೆ ಗ್ರಾಮಗಳ ಪಂಚಾಯತಿಗೆ ಸಂಬಂಧಪಟ್ಟಂಗೆ, ಗ್ರಾಮಗಳಿಗೆ ಸಂಬಂಧಪಟ್ಟಂಗೆ ಇಲ್ಲಿ ಏನೇನು ಚರ್ಚೆಗಳಾಗಿದ್ದಾವೆ, ಕೆಲಸಗಳಿಗೆ ಸಂಬಂಧಪಟ್ಟಂಗೆ ಏನೇನು ಕುಂದುಕೊರತೆಗಳ ಬಗ್ಗೆ ಸಾರ್ವಜನಿಕರು ಏನೇನು ಅಧ್ಯಕ್ಷರು ಗಮನಕ್ಕೆ ತಂದಿದ್ದಾರೋ ಅವನ್ನೆಲ್ಲನೂ ನೆರವೇರಿಸ್ಕೊಡೋದಕ್ಕೆ ನಮ್ಮ ಅಧ್ಯಕ್ಷರು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ನಾನು
ಸರ್, ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸಾಕಷ್ಟು ಕಡೆ ಏನು BBMP ಇಂದ ಆಗಿರ್ಬೋದು, ಸಾಕಷ್ಟು ಕಡೆಯಿಂದ ಎತ್ಕೊಂಡು ಕಸನ ಡಂಪ್ ಮಾಡ್ತಾ ಇದ್ದಾರೆ. ಡಂಪ್ ಮಾಡ್ತಿದ್ರು ಕೂಡ ಯಾವುದೇ ಥರ ಅನಧಿಕೃತವಾಗಿ ಡಂಪ್ ಮಾಡ್ತಾರೆ ಮೊದಲನೇದಾಗಿ. ಮತ್ತೆ ಜನಪ್ರತಿನಿಧಿಗಳು ಸಾಕಷ್ಟು ಅದರಲ್ಲಿ ಭಾಗಿಯಾಗಿದ್ದಾರೆ ಅನ್ನೋ ಒಂದು ಆರೋಪಗಳು ಕೇಳಿ ಬರ್ತಿದೆ. ಯಾಕೆ ಇದನ್ನ ತಡೆ ಆಗ್ತಾ ಇಲ್ಲ? ಜನಪ್ರತಿನಿಧಿಗಳಾಗಿರ್ಬೋದು ಮತ್ತು ಪಂಚಾಯತಿಯಿಂದ ಆಗಿರ್ಬೋದು, ಯಾಕೆ ಇದನ್ನ ತಡೆ ಹಿಡಿತಾ ಇಲ್ಲ ಅಂತೇಳಿ?
ಜನಪ್ರತಿನಿಧಿಗಳು ಯಾರು ಭಾಗಿಯಾಗಿದ್ದಾರೆ ಅಂತೇಳಿ ತಮ್ಮ ಮಾಧ್ಯಮ ಮಿತ್ರರಿಂದ ನಾನು ಈಗಲೇ ಕೇಳ್ಪಡ್ತಾ ಇದ್ದೀನಿ. ಜನಪ್ರತಿನಿಧಿ ಯಾರು ಅದರಲ್ಲಿ ಭಾಗಿಯಾಗಿದ್ದಾರೆ ಅಂತ ದಯವಿಟ್ಟು ನಿಮ್ಗೆ ಏನಾರು ಗೊತ್ತಿದ್ರೆ ಅವರ ಹೆಸರನ್ನ ಬಹಿರಂಗಪಡಿಸಬೇಕು. ಇನ್ನು ಕಸದ ವಿಚಾರವಾಗಿ ನಮ್ಮ ಪಂಚಾಯಿತಿಯಿಂದ ಅಧ್ಯಕ್ಷರು ಇರ್ಬೋದು, PDO ಇರ್ಬೋದು, ನಾವು ಸದಸ್ಯರುಗಳಿರ್ಬೋದು, ಪ್ರಾಮಾಣಿಕವಾಗಿ ಅದನ್ನ ಕಂಟ್ರೋಲ್ ತರೋದಕ್ಕೆ, ಅದನ್ನ ಸರಿಪಡಿಸಲಿಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾ ಇದ್ದೇವೆ. ಮುಂದಿನಗಳಲ್ಲಿ ಈಗ ಅದನ್ನ ಟೈಮಲ್ಲಿ ಎಲ್ಲಿಂದ ತಂದಾಕ್ತಾ ಇದ್ದಾರೆ, ಯಾವಾಗ ತಂದಾಕ್ತಾ ಇದ್ದಾರೆ, ರಾತ್ರಿ ಹೊತ್ತು 12 ಗಂಟೆ ಸಮಯದಲ್ಲಿ, ಬೆಳಗಿನ ಜಾವ 3 ಗಂಟೆ ಸಮಯದಲ್ಲಿ ತಂದು ಸುರಿತಾ ಇದ್ದಾರೆ ಅಂತೇಳಿ ತಮ್ಮ ಗಮನಕ್ಕೂ ಬಂದಿದೆ. ಈಗ ಆಲ್ರೆಡಿ ನಾವು ಪಂಚಾಯತಿ ವತಿಯಿಂದ ಒಂದು ಕಂಪ್ಲೇಂಟ್ ಸಹ, ಪೊಲೀಸ್ ಕಂಪ್ಲೇಂಟ್ ಸಹ ಮಾಡಿದ್ದೇವೆ. ಮತ್ತೆ ಅಲ್ಲೆಲ್ಲ ಬೋರ್ಡ್ಗಳನ್ನ ಸಹ ಅಳವಡಿಸಿದ್ದೇವೆ. ಇದು ಕಸ ಹಾಕಬಾರದು, ಕಸ ಹಾಕಿದ್ರೆ ಇದು ಅಪರಾಧಕ್ಕೆ ಶಿಕ್ಷೆ ಗುರಿಪಡಿಸ್ತೇವೆ ಅಂತೇಳಿ ಬೋರ್ಡ್ಗಳು ಕೂಡ ಮಾಡ್ತಾ ಇದ್ದೀವಿ. ಈಗ ಸಭೆಯಲ್ಲಿ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಎಲ್ಲಿ ಕಸ ಜಾಸ್ತಿ ಸುರಿತಾ ಇದ್ರೆ ಅಲ್ಲಿ ಕ್ಯಾಮ್ರಾಗಳು ಸಹ ಹಾಕೋದು ಅಳವಡಿಸೋದಕ್ಕೆ ಅಧ್ಯಕ್ಷರು ಕ್ರಮ ತಗೋತಾರೆ. ಅದನ್ನ ನಮಗೂ ಅದು ಇದಿದೆ, ಅದನ್ನ ಆದಷ್ಟು ಬೇಗ ಅದನ್ನ ಕ್ರಮ ತಗೊಳ್ಳೋದಕ್ಕೆ, ಆದಷ್ಟು ಬೇಗ ಅದನ್ನ ಸರಿಪಡಿಸೋದಕ್ಕೆ ನಮ್ಮ ಅಧ್ಯಕ್ಷರು ಕ್ರಮ ತಗೋತಾರೆ.
ಸರ್, ನಿಮ್ಮ